ಭಾರತಿ, ನಾನು ಹೇಳಿದಂತೆ ಎಲ್ಲ ಕೆಲಸಗಳನ್ನು ಮಾಡಿ ಮುಡ್ಸಿದ್ದೀಯಾ? ಆ ಇನ್ನು ಕೆಲವು ಕಾರ್ಯಗಳಿವೆ, ಅವನ್ನು ಮಾಡಿ ಮುಗಿಸ್ಬಿಟ್ಟ ಅಂದ್ರೆ ನಿನಗೆ ಸುಖ ಜೀವನ ಕೈ ಮಾಡಿ ಕರೆದಂತೆ.
ಮಾವ, ನೀವ್ ಹೇಳ್ದಾಗೆ ಎಲ್ಲ ಕೆಲ್ಸನೂ ಮಾಡ್ ಮುಗ್ಸಿದೀನಿ. ಇನ್ ಯಾವ ಕೆಲ್ಸ ಇದ್ರೆ ಹೇಳಿ, ಅದನ್ನು ಖಂಡಿತ ಮಾಡ್ತೀನಿ.
ಲೋಕ್ ಭಾರತಿ, ನಾನು ಹೇಳ್ದಂತೆ ಆ ಸೀತನ ಮನೆಯಿಂದ ಹೊರನುಗ್ಗಿದ್ದಾಯ್ತು. ಈಗ ನೀನು ನಿನ್ನ ಗಂಡನ ಕಣ್ಣಿಗೆ ಆಸಿಡ್ ಹಾಕಿ ಕಣ್ ತೆಗಿಬೇಕು.
ನೋ, ಇಲ್ಲ, ಇದು ಮಾತ್ರ ನನ್ನಿಂದ ಸಾಧ್ಯ ಇಲ್ಲ.
ಭಾರತಿ, ಆಗೋಲ್ಲ ಅನ್ನೋ ಮಾತು ನಿನ್ ಬಾಯಿಂದನೇ ಬರಬಾರ್ದು, ಆಗ್ಲೇಬೇಕು. ಆಗಲೇ ನಿನ್ನ ನಿನಗೆ ಸುಖ ಜೀವನ ಕೈ ಮಾಡಿ ಕರೆಯೋದು.
ಹೌದಾ? ಹಾಗಾದ್ರೆ
ನೋಡ, ಈ ನಿದ್ರೆ ಮಾತ್ರನ ಹಾಲ್ನಲ್ಲಿ ಹಾಕಿ ನಿನ್ನ ಗಂಡನಿಗೆ ಗುಡ್ಸು. ಅವನು ನಿದ್ರೆ ಬಂದ ಮೇಲೆ ನಂತರ ಆಸಿಡ್ ಹಾಕುವಂತೆ.
ಓಕೆ, ಇಷ್ಟೆಲ್ಲ ಮಾಡಿದ ನನಗೆ ಏನ್ ಕೊಡ್ತೀರಾ?
ಭಾರತಿ, ಇಷ್ಟೆಲ್ಲ ಮಾಡಿದೆ ನಿನಗೆ ನನ್ನ ಹೆಂಡತಿಯ ಎರಡನೇ ಸ್ಥಾನ. Bharathi, be careful.
Okay.
Okay.
Bharati, Bharati,
ಏನ್ರಿ, ಏನ್ ಕರ್ದಿದ್ದು?
ಭಾರತಿ, ಹೊರಗಡೆ ಹೋಗಿದ್ದೆ ಕಣೆ. ಬೆಳಿಗ್ಗೆ ಟಿಫನ್ ಮಾಡದೆ ಮರ್ತೋಗ್ಬಿಟ್ಟೆ ಕಣೆ. ತುಂಬಾ ಹೊಟ್ಟೆ ಹಸುವಾಗ್ತಿದೆ ಕಣೆ. ಊಟ ರೆಡಿ ಇದ್ರೆ ಕೊಡ್ತೀಯಾ?
ರೀ, ಅಡ್ಗೆ ಇನ್ನೂ ರೆಡಿ ಇಲ್ಲ. ಹೇಗೂ ದಣ್ಣದ್ ಬಂದಿದ್ದೀರಾ ಅಂತೀರಾ, ಒಂದ್ ಲೋಟ ಹಾಲ್ ತರ್ಲಾ?
ಗಂಡನಿಗೆ ಹಾಲ್ನಲ್ಲೇ.
ಸರಿ ಬರೆ, ತಗೋ ಬರೆ.
ಆ ರೀ, ಬಂದೆ. ರೀ, ಹಾಲ್
ಕೊಡೆ. ಬಾ, ಯಾಕೋ ಹಾಲು ಕುಡಿದ್ಮೇಲೆ ನಿದ್ದೆ ಬರೋ ಥರ ಆಗ್ತಾ ಇದೆಯಲ್ಲ, ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ.
ಗಂಡನಿಗೆ ಹಾಲಿನಲ್ಲಿ ನಿದ್ರೆ ಮಾತ್ರ ಹಾಕಿ ನನ್ನ ನನ್ನ ಮಾತಂತೆ ನಡೆಯುವ ಮಾಟಗಾತಿ ನಾ ಬೋಧಿಸಿದ ತತ್ವವನ್ನು ಅನುಸರಿಸಿ ನೆರವೇರಿಸಿದ್ದಾಳೆ ಈ ಭಾರತಿ. ಗರ್ಭವತ್ತು ಬೀದಿ ಪಾಲಾದಳು ಆ ಸೀತಾ. ನಿದ್ರೆ ಮಂಪರಿನಲ್ಲಿ ಮಲಗಿದ್ದಾನೆ ಈ ಅಶೋಕ್. ಮತ್ತೊಬ್ಬರ ಮಾತಿನಂತೆ ನಡೆಯುವ ಗಂಡ ಗಂಡನ ರುಂಡವನ್ನು ತೆಗೆಯುವ ರಂಡ ರಂಡೆಯರ ಬಂಡ ಕಾರ್ಯವನ್ನು ಮೆಚ್ಚಲೇಬೇಕು. ಅಶೋಕ್, ಮಲಗಿದ್ಯಾ? ಮಲಗು. ಇನ್ಮೇಲೆ ಈ ಪ್ರಪಂಚನೇ ನಿನ್ನಿಂದ ನೋಡಕ್ಕಾಗಲ್ಲ. ಭಾರತಿ, ಭಾರತಿ,
ಏನ್ ಮಾವ? ಮಾವ ನೋಡಿ, ನೀವ್ ಕೊಟ್ಟಿರೋ ನಿದ್ರೆ ಮಾತ್ರೆನ ಹಾಲಲ್ಲಿ ಕಲಸಿ ನನ್ನ ಗಂಡನ ಕುಡಿಸಿ ಹೇಗ್ ಮಲಗ್ಸಿದೀನಿ ಅಂತ ನೀವೇ ನೋಡಿ.
ತಗೋ ಭಾರತಿ ಆಸಿಡ್, ಇದನ್ನ ನಿನ್ನ ಗಂಡನ ಕಣ್ಣಿಗೆ ಹಾಕೋ.
ಇಲ್ಲ ಮಾವ, ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ, ನೀವೇ ಹಾಕ್ಬಿಡಿ.
ಭಾರತಿ, ನಾನಿರುವಾಗ ಯಾಕೆ ಭಯ ಪಡ್ತೀಯ? ಹಾಕು. ಹಾ
ಉರಿ ಉರಿ ಆ ಉರಿ ಬರ್ತಿ ಬರ್ತಿ ಕಣ್ಣಿಗೆ ಏನಾಯ್ತು ಬರ್ತಿ? ಉರಿ ಬರ್ತಿ, ನನ್ ಕಣ್ಣು ಉರಿತಾ ಇದೆ ಬರ್ತಿ, ಏನಾಯ್ತು ಬರ್ತಿ? ಆ ಆ ಉರಿ
ಅಶೋಕ್, ನಿನ್ನ ಕಣ್ಣಿಗೆ ಆಸಿಡ್ ಬಿದ್ದಿದೆ.
ಉರಿ ಆ ಯಾರು ಯಾರು ಮಾತಾಡ್ತಾ ಇರೋದು? ಯಾರಪ್ಪ?
ನಾನು ದೇವೇಂದ್ರ,
ಆ ಆ ಆ
ನಿನ್ನ ಹೆಂಡತಿ ಕೈಯಲ್ಲಿ ನಿನ್ನ ಕಣ್ಣಿಗೆ ಆಸಿಡ್ ಹಾಕ್ಸಿದ್ದೀನಿ.
ಹೊಲಸು ಜಾತಿಯ ಎಣ್ಣೆ.
ಬೀದಿಯಲ್ಲಿ ಬಿದ್ದಿದ್ದ ನಿನ್ನ ನನ್ನ ಮನೆ ತುಂಬಿಸ್ಕೊಟ್ಲಲ್ಲೇ. ಆದ್ರೆ ನೀನು ಈ ಲೋಫರ್ ಮಾತ್ ಕೇಳಿ ನನ್ನ ಮನೆಗೆ ಮಸಿ ಬಳಿದ ಮತೀನ ಹೆಣ್ಣು ನೀನದೆಯಾ? ಹೂವಾಗಿ ಬಂದು ಆ ವಾದೆಯಲ್ಲೇ ಹಂದಿ ಜಾತಿ ಅವಳೆ. ಅವ್ವ, ಉರಿ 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 ಆ ಆ ಆ ಆ ಉರಿ ಉರಿ
ಏಯ್, ಕಣ್ ಕಣ್ ಕಳ್ಕೊಂಡ್ರಿ ಎಷ್ಟೋ ಕಿರ್ಚಾಡ್ತೀಯ. ಇನ್ನು ಮುಂದೆ ನಿನ್ ಈ ಮನೆಯಲ್ಲಿ ನಿನ್ಗೆ ಜಾಗ ಇಲ್ಲ. ಬೀದ್ ಬೀದಿಲಿ
ಆ ಉರಿ
ಭಿಕ್ಷೆ ಎತ್ಬೇಕು.
ಆ ಆ
ಭಾರತಿ, ಒಳಗಡೆ ಹೋಗಿ ಒಂದ್ ದಣ್ಣೆ ಒಂದ್ ತೊಟ್ಟೆನೂ ತಗೊಂಬಂದ್ ಕೊಡು.
ಉರಿ. ನಾ ಮಾಡಿದ ತಪ್ಪಿಗೆ ಆ ದೇವರು ನನಗೆ ಸರಿಯಾದ ಶಿಕ್ಷೆ ಕೊಟ್ಟ. ತಂಗಿ ಸೀತಾ, ಅಣ್ಣ ಧರ್ಮಣ್ಣ, ನಿಮ್ಮ ಕಣ್ಣೀರಿನ ಶಾಪ ನನಗೆ ತಟ್ಟಣ್ಣ ತಟ್ಟು.
ಏ, ಎಷ್ಟೋ ಕಿರ್ಚಾಡ್ತೀಯ ಭಾರತಿ, ಕೊಡೋ ತಟ್ಟೆನ.
ಬೇಡ ಬೇಡಪ್ಪ ಬೇಡ, ನನಗೆ ನನ್ನ ಮನೆಯಿಂದ ಹೊರಗಡೆ ಹಾಕ್ಬೇಡ್ರಪ್ಪ.
ಏ ಕೆಂಚಗಳ, ಇಟ್ಕೊಳ್ರ ಅವನ.
ಬೇಡಪ್ಪ ಬೇಡ, ಬರ್ತೆ ನೀನ್ ಬರ್ತೆ, ಬೇಡ ಬೇಡ, ಬರ್ತೆ ಬರ್ತೆ, ನಿನ್ ದಮ್ಮ ಅಂತೀನಿ ಬರ್ತೆ, ನಿನ್ ಕಾಲು ಹಿಡ್ಕೊತೀನಿ ಬರ್ತೆ ಬರ್ತೆ, ನೀನ್ ಹೇಳ್ದಂಗೆ ಒಂದ್ ಮೂಲೆಯಲ್ಲಿ ಬಿದ್ದಿರ್ತೀನಿ ಬರ್ತೆ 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 ಬರ್ತೆ.
ಹೂ ಎಂದು ನಂಬಿದ ಹೆಣ್ಣು ಹಾವಾದಳು, ತುಂಬಿದ ಮನೆಯ ಸಂಸಾರಕ್ಕೆ ನಂಜಾದಳು. ಹೂವು ಎಂದು ನಂಬಿದ ಹೆಣ್ಣು ಹಾವಾದಳು, ತುಂಬಿದ ಮನೆಯ ಸಂಸಾರಕ್ಕೆ ನಂಜಾದಳು. ವಿಧಿಯಾಡಿಸಿದ ಆಟ ಇದು ಜೀವನದ ಪಾಠ, ವಿಧಿಯಾಡಿಸಿದ ಆಟ ಇದು ಜೀವನದ ಪಾಠ. ಆ ಆ ಆ.
ಬೇಡ ಬೇಡಪ್ಪ, ಬೇಡ ಬೇಡಪ್ಪ.
ಭಾರತಿ, ಆ ನಿನ್ನ ಗಂಡನೆಂಬ ಬಂಡನನ್ನ ಮನೆಯಿಂದ ಹೊರನುಗ್ಗಿದ್ದಾಯ್ತು. ಇನ್ನು ಮುಂದೆ ಈ ಸಿರಿತನಕ್ಕೆ ನೀನೇ ರಾಣಿ, ನಾನೇ ಮಹಾರಾಜ.